ಪ್ರೀತಿ ಜಗತ್ತಿನಲ್ಲಿ ಒಂದು ಅವಿನಾಭಾವ ಸಂಬಂಧ. ಎಂತಹ ಕಟುಕನನ್ನ ಕೂಡ ಪ್ರೀತಿ ಎಂಬ ಎರಡಕ್ಷರದ ಆಯುಧದಿಂದ ಸೋಲಿಸಬಹುದಂತೆ. ಬಹುಶಃ ಪ್ರೀತಿಗೆ ಸೋಲದ ಜೀವಿ ಈ ಪ್ರಪಂಚದಲ್ಲೇ ಇಲ್ಲ ಎಂದರೆ ತಪ್ಪಾಗಲಾರದು. ಈ ಪ್ರಪಂಚದಲ್ಲಿ ಪ್ರೀತಿಯನ್ನ ಉಳಿಸಿಕೊಳ್ಳುವುದಕ್ಕಾಗಿ ಇಡೀ ಜಗತ್ತನ್ನೇ ಎದುರು ಹಾಕಿಕೊಂಡ ಲೈಲಾ ಮಜ್ನುವಂತವರನ್ನ ನೋಡಿದ್ದೇವೆ. ತನ್ನ ಪವಿತ್ರ ಪ್ರೀತಿಗಾಗಿ ಪ್ರಾಣ ಬಿಟ್ಟಂತಹ ರೋಮಿಯೋ ಜೂಲಿಯೆಟ್ನಂತವರನ್ನು ನೋಡಿದ್ದೇವೆ. ಇದೇ ತರಹ ಆಕೆಯ ತಂದೆ ಅವಳ ಗಂಡನಿಗೆ ಅವಮಾನ ಮಾಡಿದನೆಂಬ ಕಾರಣಕ್ಕಾಗಿ ಅಲ್ಲೇ ಇದ್ದ ಬೆಂಕಿ ಕುಂಡಕ್ಕೆ ಹಾರಿ ಪ್ರಾಣ ತ್ಯಜಿಸಿ ಆತನನ್ನ ಮತ್ತೆ ಸೇರಲು ಪುನರ್ಜನ್ಮ ಪಡೆದು ಬಂದ ಮಹಾಪ್ರೇಮಿಯ ಕಥೆಯನ್ನ ನಾನಿವತ್ತು ಹೇಳ್ತಾ ಇದ್ದೀನಿ. ದಕ್ಷ ಎಂಬ ಪ್ರಜಾಪತಿ ಇರುತ್ತಾನೆ. ಆತನಿಗೆ ಅನೇಕ ಮಂದಿ ಹೆಣ್ಣು ಮಕ್ಕಳಿದ್ದರೂ ಕೂಡ ಆತನಿಗೆ ಅದ್ಭುತವಾದ ಶಕ್ತಿಯನ್ನ ಹೊಂದಿದ ಮಗಳು ತನಗೆ ಜನಿಸಬೇಕೆಂಬ ಆಸೆ ಇರುತ್ತದೆ. ಅದಕ್ಕಾಗಿ ಆತ ದೇವಿಯ ನಾಮವನ್ನ ಸ್ಮರಿಸುತ್ತಾ ತಪಸ್ಸು ಮಾಡುತ್ತಾನೆ. ಆದಿಶಕ್ತಿ ಪ್ರತ್ಯಕ್ಷಳಾಗಿ ನಾನೇ ನಿನ್ನ ಮಗಳಾಗಿ ಜನಿಸುವೆ ಎಂದು ವರ ನೀಡುತ್ತಾಳೆ. ಕೊಟ್ಟ ಮಾತಿನಂತೆ ಆಕೆ ಆತನ ಮಗಳಾಗಿ ಜನಿಸುತ್ತಾಳೆ. ಬಾಲ್ಯದಿಂದಲೂ ಸತಿಗೆ ಪರಶಿವ ಅಂದರೆ ಅತೀವ ಪ್ರೀತಿ. ಆಕೆ ಶಿವನನ್ನ ಅತಿಯಾಗಿ ಪ್ರೀತಿಸ್ತಾ ಇರ್ತಾಳೆ. ಆಕೆ ಮದುವೆ ವಯಸ್ಸಿಗೆ ಬಂದಾಗ ದಕ್ಷ ಆಕೆಗೆ ಮದುವೆ ಮಾಡಬೇಕೆಂದು ತೀರ್ಮಾನಿಸಿ ಬ್ರಹ್ಮನಲ್ಲಿ ವರವನ್ನು ಹುಡುಕಲು ಹೇಳುತ್ತಾನೆ. ಸತಿ ಆದಿಶಕ್ತಿಯ ರೂಪ ಆಗಿದ್ದರಿಂದ ಪರಶಿವನನ್ನೇ ಮದುವೆಯಾಗಲು ಸೂಚಿಸುತ್ತಾನೆ. ಇಬ್ಬರ ವಿವಾಹವು ನಡೆಯುತ್ತದೆ. ಒಮ್ಮೆ ದಕ್ಷನು ಆಸ್ಥಾನದಲ್ಲಿ ದೊಡ್ಡ ಸಭೆಯೊಂದನ್ನ ಏರ್ಪಡಿಸುತ್ತಾನೆ. ಅಣತಿಯಂತೆ ಎಲ್ಲ ದೇವಾನುದೇವತೆಗಳು ಅಲ್ಲಿ ಬಂದಿರುತ್ತಾರೆ. ದಕ್ಷ ಆಸ್ಥಾನಕ್ಕೆ ಬರುವಾಗ ಎಲ್ಲರೂ ಆತನಿಗೆ ಎದ್ದು ನಿಂತು ನಮಸ್ಕಾರ ಸಲ್ಲಿಸುತ್ತಾರೆ. ಆದರೆ ಪರಶಿವ ಮಾತ್ರ ಏಳದೆ ಅಲ್ಲಿ ಕುಳಿತುಕೊಂಡಿರುತ್ತಾನೆ. ಕ್ರೋಧಗೊಂಡ ದಕ್ಷ ಶಿವನನ್ನ ದ್ವೇಷಿಸಲು ಶುರು ಮಾಡುತ್ತಾನೆ. ದಿನ ಕಳೆದಂತೆ ವೈರತ್ವ ಬೆಳೆಯತೊಡಗುತ್ತದೆ. ಒಮ್ಮೆ ಕೈಲಾಸದಲ್ಲಿ ಸತಿ ಹಾಗೂ ಶಿವ ಕುಳಿತು ಮಾತನಾಡುತ್ತಿರುವಾಗ ಎಲ್ಲ ದೇವರುಗಳ ವಾಹನಗಳು ಆಕಾಶದಲ್ಲಿ ಎಲ್ಲಿಗೋ ಹೋಗುತ್ತಿರುವುದನ್ನ ಸತಿ ಗಮನಿಸುತ್ತಾಳೆ. ತನ್ನ ಗಂಡನಲ್ಲಿ ವಿಚಾರಿಸಿದಾಗ ಆಕೆಯ ತಂದೆ ಮಹಾನ್ ಯಜ್ಞವನ್ನ ಕೈಗೊಂಡಿರುವ ಬಗ್ಗೆ ಹೇಳುತ್ತಾನೆ. ಆಗ ಆಕೆ ಆತನಲ್ಲಿ ನಿಮ್ಮನ್ನ ಕರೆಯಲಿಲ್ಲವೇ ಎಂದು ಪ್ರಶ್ನಿಸುತ್ತಾಳೆ. ಇಲ್ಲ ಎಂದಾಗ ಸತಿ ಆ ಕಾರ್ಯಕ್ರಮಕ್ಕೆ ನಾನು ಹೋಗುತ್ತೇನೆ, ಅಲ್ಲಿ ನನ್ನ ಸಹೋದರಿಯರೆಲ್ಲ ಅಲ್ಲಿಗೆ ಬರುತ್ತಾರೆ ಎಂದು ಹೇಳುತ್ತಾಳೆ. ಆಗ ಶಿವನು ಆಹ್ವಾನ ಕೊಡದ ಕಾರ್ಯಕ್ರಮಕ್ಕೆ ಹೋಗುವುದು ಸರಿಯಲ್ಲ, ನೀನು ಅಲ್ಲಿಗೆ ಹೋದರೆ ಅವಮಾನ ಅನುಭವಿಸುವೆ ಎಂದು ಹೇಳುತ್ತಾನೆ. ಆದರೆ ಹಠ ಬಿಡದ ಸತಿ ಹಾಗೇನೂ ಆಗುವುದಿಲ್ಲ, ನಾನು ಅಲ್ಲಿಗೆ ಹೋಗಲೇಬೇಕೆಂದು ಪಟ್ಟು ಹಿಡಿಯುತ್ತಾಳೆ. ಕೊನೆಗೂ ಒಪ್ಪಿದ ಶಿವನು ಆಕೆಯೊಂದಿಗೆ ಆತನ ಗಣವಾದ ವೀರಭದ್ರನನ್ನ ಜೊತೆಗೆ ಕಳಿಸಿಕೊಡುತ್ತಾನೆ.
ಅಲ್ಲಿಗೆ ಸತಿ ತೆರಳಿದಾಗ ಸಹೋದರಿಯರು ಯಾರು ಕೂಡ ಆಕೆಯಲ್ಲಿ ಸರಿಯಾಗಿ ಮಾತನಾಡುವುದಿಲ್ಲ. ಬೇಸರಗೊಂಡ ಸತಿಯು ತಂದೆಯ ಎದುರಿಗೆ ಹೋದಾಗ, ನೀನು ನನಗೆ ಅವಮಾನ ಮಾಡಲು ಬಂದಿದ್ದೀಯಾ? ನಿನ್ನ ಸಹೋದರಿಯರನ್ನ ನೋಡು, ನಮ್ಮ ಘನತೆಗೆ ತಕ್ಕಂತೆ ವಸ್ತ್ರಾಲಂಕಾರವನ್ನು ಮಾಡಿಕೊಂಡು ಬಂದಿದ್ದಾರೆ. ಆದರೆ ನೀನು ಹುಲಿಯ ಚರ್ಮವನ್ನ ಧರಿಸಿಕೊಂಡು ಬಂದಿದ್ದೀಯಾ ಅಲ್ಲವಾ? ಸ್ಮಶಾನ ಕಾಯುವವನು ಹುಲಿಯ ಚರ್ಮವನ್ನ ಬಿಟ್ಟು ಬೇರೇನು ಕೊಡಿಸಲು ಸಾಧ್ಯ ಎಂದು ಅವಮಾನ ಮಾಡುತ್ತಾನೆ. ತನ್ನ ಪತಿಯ ಮಾತನ್ನು ಕೇಳಿ ಇಲ್ಲಿಗೆ ಬರಲೇಬಾರದಿತ್ತೆಂದು ಸತಿ ದುಃಖ ಪಡುತ್ತಾಳೆ. ತಂದೆಯ ಮಾತಿಗೆ ಪ್ರತ್ಯುತ್ತರ ನೀಡದೆ ಯಜ್ಞ ನಡೆಯುವಲ್ಲಿ ಹೋಗುವಳು. ಅಲ್ಲಿ ಎಲ್ಲ ದೇವಾನುದೇವತೆಗಳು ಋಷಿಮುನಿಗಳು ಆಸೀನರಾಗಿರುವುದನ್ನ ನೋಡಿ ಪುನಃ ತಂದೆಯ ಬಳಿ ಹೋಗಿ ಎಲ್ಲ ಗಣ್ಯರನ್ನ ಆಹ್ವಾನಿಸಿದ್ದೀರಾ, ನನ್ನ ಗಂಡನನ್ನೇಕೆ ಕರೆಯಲಿಲ್ಲ ಎಂದು ಕೇಳುತ್ತಾಳೆ. ಅದಕ್ಕೆ ದಕ್ಷ, ನಿನ್ನ ಗಂಡನನ್ನು ನಾನು ದೇವನೆಂದು ಒಪ್ಪಿಕೊಳ್ಳುವುದಿಲ್ಲ. ಆತ ಸ್ಮಶಾನ ಕಾಯುವವನು, ಕುತ್ತಿಗೆಯಲ್ಲಿ ರುಂಡ, ಮೈತುಂಬ ಬೂದಿ, ಹುಲಿಯ ಚರ್ಮವನ್ನ ಧರಿಸುತ್ತಾನೆ. ಅವನನ್ನು ನಾನು ಪೂಜೆಗೆ ಕರೆದರೆ ನನಗೇ ಅವಮಾನ ಎಂದು ಹೇಳುತ್ತಾನೆ. ಆಗ ಸತಿಗೆ ತನಗಾದ ಅವಮಾನ ದುಃಖಕ್ಕಿಂತ ತನ್ನ ಪತಿಗೆ ಮಾಡಿದ ಅವಮಾನವನ್ನ ನೆನೆದು ಸಹಿಸಲಾಗದೆ ಅಗ್ನಿಸ್ಫೋಟದಂತೆ ಕ್ರೋಧಗೊಳ್ಳುತ್ತಾಳೆ. ಎಲ್ಲಿ ನನ್ನ ಪತಿಗೆ ಅವಮಾನವಾಗುತ್ತದೆಯೋ ಅಲ್ಲಿ ನಾನು ಒಂದು ಕ್ಷಣವೂ ಇರಲಾರೆ. ಒಂದು ವೇಳೆ ಆಕೆ ಅಲ್ಲೇ ಇದ್ದರೆ ನರಕ ಸೇರುತ್ತಾಳೆ. ನನ್ನ ಗಂಡ ಜಗತ್ತಿಗೆ ಪಾಲಕ, ಇಡೀ ಸೃಷ್ಟಿಯನ್ನೇ ಅಲ್ಲೋಲ ಕಲ್ಲೋಲ ಮಾಡುವಂತಹ ಅಪಾರ ಶಕ್ತಿಯನ್ನ ಹೊಂದಿದ್ದಾನೆ. ಅಂಥವನಿಗೆ ಅವಮಾನ ಮಾಡಿದರೆ ನಾನು ಒಂದು ಕ್ಷಣವೂ ಬದುಕಿರಲಾರೆ ಎಂದು ಅಲ್ಲೇ ಇದ್ದ ಅಗ್ನಿಕುಂಡಕ್ಕೆ ಹಾರಿ ಪ್ರಾಣ ಬಿಡುತ್ತಾಳೆ. ಇದರಿಂದ ಕ್ರೋಧಗೊಂಡ ಶಿವಗಣ ವೀರಭದ್ರ ದಕ್ಷನ ತಲೆಯನ್ನು ಕತ್ತರಿಸುತ್ತಾನೆ. ಇಡೀ ಪ್ರಜಾ ಮಂಡಲವೇ ವಿಚಲಿತವಾಗುತ್ತದೆ. ಅಲ್ಲಿಗೆ ಬಂದ ಶಿವನು ತನ್ನ ಪ್ರೀತಿಯ ಪತ್ನಿ ಬೆಂಕಿಯಲ್ಲಿ ದಹಿಸುತ್ತಿರುವುದನ್ನ ನೋಡಿ ಕೆಂಡಾಮಂಡಲವಾಗುತ್ತಾನೆ. ತನ್ನ ಪತ್ನಿ ತನಗೆ ಅವಮಾನ ಮಾಡಿದ ಎಂಬ ಕಾರಣಕ್ಕಾಗಿ ಪ್ರಾಣ ಬಿಟ್ಟದ್ದನ್ನ ನೋಡಿ ಕೋಪ ಹಾಗೂ ದುಃಖ ಎರಡು ಒಮ್ಮೆಲೆ ಬಂದು ಆಕೆಯ ಸುಟ್ಟ ದೇಹವನ್ನ ಹಿಡಿದುಕೊಂಡು ಇಡೀ ಸೃಷ್ಟಿಯೇ ಅಲ್ಲೋಲ ಕಲ್ಲೋಲವಾಗುವಂತೆ ಜೋರಾಗಿ ಅಳತೊಡಗಿದ. ಇಹದ ಅರಿವೇ ಇಲ್ಲದೆ ಪರಶಿವನು ಪತ್ನಿಯ ಸುಟ್ಟ ದೇಹವನ್ನ ಹಿಡಿದುಕೊಂಡು ದಾರಿ ತೋರದೆ ಸಿಕ್ಕ ಸಿಕ್ಕ ದಿಕ್ಕುಗಳಲ್ಲಿ ಪ್ರಯಾಣಿಸುತ್ತಾನೆ. ಈ ಭೀಕರ ಘಟನೆಯಿಂದ ಇಡೀ ಸೃಷ್ಟಿಯ ಚಲನೆಯೇ ನಿಂತಿತು. ಹೀಗೆ ಮುಂದುವರಿದರೆ ಇಡೀ ಸೃಷ್ಟಿಯೇ ನಾಶವಾಗಬಹುದೆಂದು ಎಲ್ಲರೂ ವಿಷ್ಣುವಿನ ಬಳಿ ತೆರಳಿ ಇದನ್ನು ಸರಿಪಡಿಸಲು ಅಂಗಲಾಚಿದರು. ಇದು ಶಿವನಿಂದ ಮಾತ್ರ ಸಾಧ್ಯ ಎಂದು ವಿಷ್ಣುವಿಗೆ ತಿಳಿದಿತ್ತು. ತನ್ನ ಸುದರ್ಶನ ಚಕ್ರದಿಂದ ಶಿವನ ಕೈಯಲ್ಲಿದ್ದ ಸತಿಯ ದೇಹದ ಮೇಲೆ ಬೀಸುತ್ತಾನೆ. ಆಕೆಯ ದೇಹ 51 ಭಾಗಗಳಾಗಿ ಛಿದ್ರವಾಗಿ ಒಂದೊಂದು ಭಾಗವು 51 ಸ್ಥಳಗಳಿಗೆ ಹೋಗಿ ಬೀಳುತ್ತದೆ. ಮುಂದೇನಾಯ್ತು? ಆಕೆಯ ದೇಹದ ಭಾಗಗಳು ಬೇರೆ ಬೇರೆ ಸ್ಥಳಗಳಲ್ಲಿ ಬಿದ್ದಾಗ ಅಲ್ಲೊಂದು ಅದ್ಭುತ ಸೃಷ್ಟಿಯಾಯಿತು.